ಆ, ನನ್ನ ಬಳಗ ಇವತ್ತು ನಾನು ಪ್ರೆಸೆಂಟ್ಸ್ ಮಾಡ್ತಾ ಇದ್ದೀನಿ. ಕನ್ನಡ ಪಿಕ್ಚರು ಸಿನಿಮಾಗೋಸ್ಕರ ಏನಾದರೂ ಮಾಡಬೇಕು ಅಂತ ಏನೇ ಇದ್ರು ಅದು ನನ್ನ ಬಳಗ, ಮಾಧ್ಯಮ ಬಳಗ. ನಾನು ಅಲ್ಲಿಂದ ಬಂದವನು. ಸೊ ಒಂದು ಪತ್ರಿಕೆಯಿಂದ ಶುರು ಮಾಡಿ, ಒಂದು ವೆಬ್ಸೈಟಲ್ಲಿ ಕೆಲಸ ಮಾಡಿ, ಒಂದು ಚಾನಲ್ಗಳಲ್ಲಿ ಕೆಲಸ ಮಾಡಿ, ಡಿಜಿಟಲ್ ಮಾಧ್ಯಮದಲ್ಲಿ ಕೆಲಸ ಮಾಡ್ತಿರೋದು. ಜೊತೆಗೆ ಈ ಮಾರ್ಕೆಟಿಂಗು, ಪಿ ಆರ್ ಅನ್ನೋದು, ನಾನು ಆ್ಯಕ್ಚುಲಿ ಟಿ ವಿ ನೈನಲ್ಲಿ ಕೆಲಸ ಮಾಡ್ಬೇಕಾದ್ರೆ ಯಾವಾಗಲೂ ಅನ್ಸೋದು, ಈ ಥರದೊಂದು ಸ್ಟ್ರಾಟಜಿ ಮಾಡೋದಕ್ಕೆ ಯಾರೂ ಇಲ್ವಲ್ಲ, ಅಥವಾ ಒಂದು ಸಿನಿಮಾ ತಂಡಗಳಿಗೆ ಪ್ರೋತ್ಸಾಹ ಕೊಡೋಕೆ ಯಾರೂ ಇಲ್ವಲ್ಲ ಅಂತ. ಯಾಕೆಂದ್ರೆ ತುಂಬ ಹೊಸ ತಂಡಗಳು ಹೊಸ ಕೆಲಸಗಳನ್ನ ಮಾಡಿದಾಗ ಅವ್ರಿಗೆ ಗೊತ್ತಿರಲ್ಲ, ಅವ್ರ ಮುಗ್ಧತೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಿರ್ತಾರೆ, ಆದ್ರೆ ಅದನ್ನ ಪ್ರೆಸೆಂಟ್ ಮಾಡ್ಕೊಳ್ಳೋ ರೀತಿ ಗೊತ್ತಿರಲ್ಲ. ಸೊ ಹಾಗಾಗಿ ಆ, ಈ ಸಂಸ್ಥೆನ ಶುರು ಮಾಡಿದ್ದೆ ಸಿನಿಮಾದಿಂದ, ಸಿನಿಮಾಗೋಸ್ಕರ ಅಂತಲೇ ಮಾಡಿದ್ದು. ಆ, ಹೋದ್ ವರ್ಷ ಮತ್ಸ್ಯಗಂಧ ಅಂತ ಒಂದು ಮಾಡಿದ್ವಿ. ಆ, ಸೋಲು ಗೆಲುವು ಸೆಕೆಂಡ್ರಿ, ಸಿನಿಮಾ ಪ್ರಯತ್ನಗಳ ಜೊತೆ ನಿಲ್ಬೇಕು ಅನ್ನೋದೇ ಕನ್ನಡ ಪಿಕ್ಚರ್ ಉದ್ದೇಶ. ಯಾಕಂದ್ರೆ ತುಂಬಾ ಒಳ್ಳೊಳ್ಳೆ ಪ್ರಾಮಾಣಿಕ ಪ್ರಯತ್ನಗಳು ಆಗ್ತಾ ಇದಾವೆ ಉದ್ಯಮದಲ್ಲಿ, ಅದ್ರ ಜೊತೆ ನಿಲ್ಬೇಕು ಅನ್ನೋದೇ ಕನ್ನಡ ಪಿಕ್ಚರ್ ಉದ್ದೇಶ. ಹಾಗಾಗಿ ಯಾರೇ ಬಂದರೂ ಕೂಡ ಮೊದಲಿಗೆ ತಾಳ್ಮೆಯಿಂದ ಅವರ ಜೊತೆಗೆ ಮಾತಾಡಿ ಆ ಸಿನಿಮಾದ ಆಗು ಹೋಗುಗಳು ಮತ್ತೆ ಅದು ಏನಾಗಿದೆ ಅನ್ನೋದನ್ನ ನೋಡೇನೆ ನಾವೊಂದು ಈ ಒಂದು ಕೆಲಸನ ಮಾಡಕ್ ಮುಂದೆ ಆಗಿರ್ತೀವಿ. ವಿಶೇಷವಾಗಿ ಈ ರೋಣ ಸಿನಿಮಾ ಬಂದಾಗ ಅಂದ್ರೆ ಆ, ಕೆರೆಬೇಟ ಸಿನಿಮಾ ಕೆರೆಬೇಟೆ ಸಿನಿಮಾ ಆಗಿತ್ತು. ನನಗೆ ಸತೀಶ್ ಆಗ್ಲಿ ಅಥವಾ ರಘು ಆಗ್ಲಿ ಬಂದಿದ್ರು, ಹೀಗೆ ಒಂದು ಸಿನಿಮಾ ಮಾಡಬೇಕು ಅಂತ ನೋಡ್ತಾ ಇದೀವಿ, ಏನ್ ಮಾಡೋದು ಗೊತ್ತಾಗ್ತಿಲ್ಲ. ಆ, ಒಂದಷ್ಟು ವಿಚಾರಗಳಿಗೆ ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡ್ಬೇಕಾದ್ರೆ ಅವರ ಮುಗ್ಧತೆ ನಂಗೆ ತುಂಬಾ ಇಷ್ಟ ಆಯ್ತು. ಮತ್ತೆ ಅವರು ರಂಗಭೂಮಿ ಹಿನ್ನೆಲೆ ಮತ್ತೆ ಅವರ ನಿಷ್ಠೆ, ಶ್ರದ್ಧೆ, ಅವ್ರು ಕಲ್ತಿರುವಂತ ಶಿಸ್ತು ಸಿನಿಮಾ ವಿಚಾರಕ್ಕೆ ಅಥವಾ ಆ, ರಂಗಭೂಮಿ ವಿಚಾರಕ್ಕೆ ತುಂಬಾ ಹತ್ರ ಆದ್ರು. ಸೊ ಹಾಗಾಗಿ ತುಂಬಾ ಮೊದಲಿಂದಲೂ ಈ ಸಿನಿಮಾ ಜೊತೆಗೆ ನಾನು ಟ್ರಾವೆಲ್ ಮಾಡಿದೆ. ಅವರು ಒಂದು ಕತೆ ಹೇಳಿದ್ರು. ಈ ಕತೆ ಒಂದು ಕಲ್ಲು ಮತ್ತೆ ಅಂದ್ರೆ ಇಲ್ಲಿ ವೈ- ವೈಜ್ಞಾನಿಕ ವಿಷಯ ಇದೆ, ಧಾರ್ಮಿಕ ವಿಷಯ ಇದೆ, ರಾಜಕೀಯ ವಿಷಯ ಇದೆ, ಎಂಟರ್ಟೈನ್ಮೆಂಟ್ ಜೊತೆಗೆ ಕಮ್ ಅಂದ್ರೆ ಇದೊಂದು ಏನಂತಾರೆ ಕಂಟೆಂಟ್ ಬೇಸ್ಡ್ ಕಮರ್ಷಿಯಲ್ ಸಿನಿಮಾ ಅಂತ ಕರೆಯೋದಕ್ಕೆ ಇಷ್ಟಪಡ್ತೀನಿ. ಆ ಥರದ್ದೊಂದು ಸಿನಿಮಾ ಇದಾಗಿದೆ. ಆ, ಪಾಪ ಡೈರೆಕ್ಟರ್ ನರ್ವಸ್ ಆಗಿದ್ರು, ಮತ್ತೆ ಆ, ತುಂಬಾ ವಿಷಯಗಳನ್ನ ಹೇಳೋದಕ್ಕೆ ಒದ್ದಾಡ್ತಿದ್ರು. ಬಟ್ ಒಳ್ಳೆ ಕೆಲಸಗಾರ ಅವರು, ಒಳ್ಳೆ ರೈಟರು ಕೂಡ. ಆಮೇಲೆ ರಘು ಬಗ್ಗೆ ಹೇಳಬೇಕು. ರಘು ಆ, ರಂಗಭೂಮಿ ಹಿನ್ನೆಲೆ ಅಂದ ತಕ್ಷಣ ಅಂದ್ರೆ ಅವ್ ಅವರಲ್ಲಿರೋ ಮುಗ್ಧತೆ ಮತ್ತೆ ಅವರ ನಿಷ್ಠೆ, ಆ ಸಿನಿಮಾ ಮೇಲಿರೋ ಅವ್ರ ಉತ್ಸಾಹ, ಆ, ಅವ್ರ ಜೊತೆಗೆ ನಾನು ಟ್ರಾವೆಲ್ ಮಾಡೋ ಆ, ರೀತಿ ಮಾಡ್ತು. ಅಂಡ್ ತುಂಬಾ ಅಂದ್ರೆ ಸಿನಿಮಾಗಳು ದೊಡ್ಡದಾಗೋದು ಸಣ್ಣದಾಗೋದು, ದೊಡ್ಡ ಸಿನಿಮಾ ಅಥವಾ ಸಣ್ಣ ಸಿನಿಮಾ ಅಂತ ನಾವೇನ್ ಕರಿತೀವಿ ಅದನ್ನ ಮಾಡೋದು ಪ್ರೇಕ್ಷಕರು ಮತ್ತೆ ನಾವು ಮಾಧ್ಯಮದವರು. ಸೊ ಆ ರೀತಿಯಾದಂತ ಒಂದು ವಿಚಾರಕ್ಕೆ ಬರುತ್ತಂದ್ರೆ ಈಗ ಸು ಫ್ರಮ್ ಸೋ ಅನ್ನೋ ಸಿನಿಮಾ ಅದು ಚಿಕ್ಕದಾಗೆ ಬಂತು, ದೊಡ್ಡದ್ ಮಾಡಿದ್ದು ಪ್ರೇಕ್ಷಕರು ಮತ್ತೆ ಮಾಧ್ಯಮ. ಸೊ ಆ ರೀತಿಯ ಆ, ಸಾಲಲ್ಲಿ ಬರ್ತಾ ಇರುವಂತ ಸಿನಿಮಾ ರೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ವಿಷಯ ಇದೆ ಸಿನಿಮಾದೊಳಗಡೆ, ತುಂಬಾ ಪ್ರಾಮಾಣಿಕ ಪ್ರಯತ್ನ ಆಗಿದೆ. ಆ, ಈ ಪ್ರಾಮಾಣಿಕ ಪ್ರಯತ್ನಕ್ಕೆ ಸಫಲ ಆಗುತ್ತೆ ಅಂತ ಬಯಸ್ತೀನಿ. ಈ ತರದ ಸಿನಿಮಾಗಳಿಗೆ, ಹೊಸಬರಿಗೆ, ಹೊಸ ತರದ ಪ್ರಯತ್ನಗಳಿಗೆ ಕನ್ನಡ ಪಿಕ್ಚರ್ ಸದಾ ಜೊತೆಯಲ್ಲಿರುತ್ತೆ. ಸೋಲು ಗೆಲುವು ಸೆಕೆಂಡ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಉತ್ಸಾಹದಿಂದ ನನಗೆ ಕೊಡ್ತಿರೋಂಥ ಪ್ರೋತ್ಸಾಹಕ್ಕೆ ನಾನು ಯಾವಾಗಲೂ ಆಭಾರಿಯಾಗಿರ್ತೀನಿ, ಚಿರಋಣಿಯಾಗಿರ್ತೀನಿ. ಪ್ರತಿಯೊಂದು ಸಿನಿಮಾಗೂ, ಕನ್ನಡ ಸಿನಿಮಾಗೆ ಎಸ್ಪೆಷಲಿ ನೀವುಗಳು ತೋರ್ತಿರೋಂಥ ಪ್ರೀತಿ ಅಂದ್ರೆ ಆ, ಸರಿ ತಪ್ಪುಗಳನ್ನ ತಿದ್ದುವ ರೀತಿ ಎಲ್ಲವೂ ಆ, ತುಂಬಾ ಸೂಕ್ಷ್ಮ ಗಮನಿಸ್ತಾ ಬರ್ತಾ ಇದ್ದೀನಿ. ಸೊ ಇವತ್ತು ಈ ಒಂದು ಸಿನಿಮಾಗೆ ತಾವೆಲ್ಲ ಬಂದು ಇಷ್ಟು ಪ್ರೀತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.
ಇದೆಯಲ್ಲ, ಅದು ನಿಜವಾಗ್ಲೂ ಅವ್ರು ನನ್ನ ಹತ್ರ ಮಾತಾಡ್ಬೇಕಾದ್ರೂ ಕೂಡ ಅವರು ಬಹಳಷ್ಟು ತೊದಲ್ತಾ ಇದ್ರು. ಬಹುಶಃ ಆ, ಮೊದಲ ಹೆಜ್ಜೆ ಅವರು ಇಟ್ಟಿದ್ದಾರೆ. ಆ, ಎಲ್ಲ ಆ, ಮಾಧ್ಯಮ ಮಿತ್ರರಲ್ಲಿ ನನ್ನ ಮನವಿ, ಇಂತಹ ಅದ್ಭುತ ಪ್ರತಿಭೆಗಳಿಗೆ ಇನ್ನಷ್ಟು ಅವಕಾಶಗಳನ್ನು ಕೊಡಿ. ಇದು ನನ್ನ ಪ್ರೀತಿಯ ಕೋರಿಕೆ. ಯಾಕಂದ್ರೆ ಆ, ಇವತ್ತು ನಾನು ಏನ್ ಅದೀನೋ, ನಾನು ಏನ್ ಮಾಡ್ತಿದ್ದೀನೋ ಅದಕ್ಕಿಂತ ಹೇಳ್ಕೊಳ್ಳೋದು ಜಾಸ್ತಿ ಇರುತ್ತೆ ಬಹಳ ಜನರಲ್ಲಿ. ನಾನು ಏನ್ ಮಾಡಬೇಕೋ ಅದನ್ನು ಮಾಡೋದಿಲ್ಲ. ಆದ್ರೆ ಅತ್ಯದ್ಭುತವಾಗಿ ಕೆಲಸ ಮಾಡುವ ಶಕ್ತಿ ಸತೀಶ್ ಅವರಲ್ಲಿದೆ. ಅಷ್ಟೇ ನಿಷ್ಠೆಯಿಂದ ರಘುರಾಜನಂದ ಕೆಲಸ ಮಾಡಿದ್ದಾನೆ. ಪ್ರಕೃತಿಯಂತೂ ನಮ್ಮ ಮನೆಯ ಮಗಳಾಗಿದ್ಲು. ಆ, ಆ, ಎಷ್ಟು ಪ್ರೀತಿಯಿಂದ ಆಕೆ ನಮ್ಮ ಜೊತೆಗೆ ಒಂದಾಗಿದ್ಲು. ಇನ್ನ ಶರತ್ ಸಾರು ನಾವು ಎಲ್ಲ ರಂಗಭೂಮಿಯಲ್ಲಿ ಜೊತೆಯಲ್ಲಿ ಬಂದವರು. ನನ್ನ ಅದೃಷ್ಟ, ನಾನು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದವನಲ್ಲ. ಸೀರಿಯಲ್ಗಳಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಪಾತ್ರ ಮಾಡಿದ್ ಬಿಟ್ರೆ, ಕಳೆದ ಒಂದು ಇದರಲ್ಲಿ ಠಾಣೆ ಅಂತ ಒಂದು ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರವನ್ನು ಮಾಡಿದೆ. ಅದಾದ್ಮೇಲೆ ಒಂದು ಒಳ್ಳೆ ಪಾತ್ರವನ್ನ ರಘುರಾಜನಂದ ನನಗಾಗಿ ಮೀಸಲಿಟ್ಟಿದ್ದ. ಅದು ಶರತ್ ಸರ್ ಅವ್ರ ಜೊತೆಗೆ ಅಭಿನಯಿಸುವಂತ ಒಂದು ದೊಡ್ಡ ಅವಕಾಶ. ಶರತ್ ಸರ್ ಅವರ ತಂದೆ ನಮಗೆಲ್ಲ ಗುರುಗಳು, ಲೋಹಿತಾಶ್ವ ಸರ್. ಅವರ ಆದರ್ಶಗಳು ನಮಗೆಲ್ಲ ಒಂಥರ ಬೆಳಕು ನಮ್ಮ ರಂಗಭೂಮಿಗೆ. ಸೊ ಅದು ಆ ದೃಷ್ಟಿಯಲ್ಲೇ ಶರತ್ ಅವರು ನನಗೆ ಬಹಳ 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 ಆಪ್ತರು. ಇವತ್ತು ನಾವೆಷ್ಟು ಅಂದ್ರೆ ಆ, ಆ ಆತ್ಮೀಯತೆಯನ್ನ ಮಾತುಗಳಲ್ಲಿ ವರ್ಣಿಸೋದಕ್ಕೆ ಕಷ್ಟ ಆಗುತ್ತೆ.